ಎರಡ್ ಸಾವಿರದ ಇಪ್ಪತ್ತರ ನಂತರ ನಿವೃತ್ತರಾಗಿರ್ತಕ್ಕಂಥ ನೌಕರರಿಗೆ ಅವರು ನನಗೆ ತುಂಬಾ ಜನ ನಮಗೆ ನನಗೆ ದೂರವಾಣಿ ಕರೆ ಮಾಡಿ ನನಗೆ ಮನವಿ ಮಾಡಿದ್ರು. ನಮಗೆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಬಂದಿಲ್ಲ, ಜೊತೆಗೆ ನಮಗೆ ಬರ್ತಕ್ಕಂಥ ಪಿ ಎಫ್ ಗ್ರಾಚ್ಯುಟಿನೂ ಕೂಡ ಸರಿಯಾಗಿ ಬಂದಿಲ್ಲ, ಜೊತೆಗೆ ಈ ಒಂದು ಈ ಲೀವ್ ಎನ್ಕ್ಯಾಶ್ಮೆಂಟು ಮತ್ತೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಪೇ ಫಿಕ್ಸೇಷನ್ನು ಆಗಿಲ್ಲ, ಸೆಟ್ಲ್ಮೆಂಟ್ ಆಗಿಲ್ಲ, ಇವೆಲ್ಲ ಅಂಶಗಳು ಬಂದು ಅದಕ್ಕೆ ನಾನು ಈ ಒಂದು ಸಭೆ ಮೂಲಕ ಏನ್ ಮನವಿ ಮಾಡ್ತಾ ಇದ್ದೀನಿ ಅಂದ್ರೆ, ಯಾಕೆ ಅಂತ ಅಂದ್ರೆ ನಮ್ಮ ಒಂದು ಸಂಘಟನೆಯಲ್ಲಿ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಇ ಪಿ ಎಸ್ ನಿವೃತ್ತರಿದ್ದಾರೆ. K S R T C B M T C ಅವರು ಇಡೀ ಕರ್ನಾಟಕದಾದ್ಯಂತ ಇದ್ದಾರೆ. ತಾವು ತಮಗೆ ಬೇಕಾದಂತ ಸವಲತ್ತುಗಳನ್ನ ಪಡಿಬೇಕು ಅಂತ ಅಂದ್ರೆ ನೀವು ಸಂಘಟಿತರಾಗಿ ಹೋರಾಟ ಮಾಡಬೇಕು. ಯಾಕೆ ಅಂತ ಅಂದ್ರೆ ನೀವು K S R T C B M T C ಅಥವಾ ನಿಮ್ಮದೇ ಆದ ಒಂದು ಸಂಘಟನೆಯನ್ನ ಪ್ರತಿ ಜಿಲ್ಲೆನಲ್ಲೂ ಪ್ರಾರಂಭ ಮಾಡಿ ಅದನ್ನ ನೋಂದಾವಣಿ ಕಾಯ್ದೆ, ಕರ್ನಾಟಕ ಸಹಕಾರ ಸಂಘಗಳ ನೋಂದಾವಣಿ ಕಾಯ್ದೆ ಅಡಿ ಒಂದು ಸಾವಿರ ರೂಪಾಯಿ ಕೊಟ್ಟು ಅವ್ರೇನಾದ್ರೂ ರಿಜಿಸ್ಟರ್ ಮಾಡಿಕೊಂಡು ಮನವಿ ಪತ್ರ ಮತ್ತೆ ಒಂದು ಹೋರಾಟನ ಪ್ರಾರಂಭ ಮಾಡಿದ್ದೆ ಆದ್ರೆ ಅವರು ಕೂಡಲೇ ತಮ್ಮ ಅರಿಯರ್ಸು, ತಮಗೆ ಬರ್ ಬರ್ತಕ್ಕಂತ ಸಂಸ್ಥೆಯಿಂದ ಬರ್ತಕ್ಕಂಥ ಸವಲತ್ತುಗಳು ಅಥವಾ ಹೈಯರ್ ಪೆನ್ಷನ್ ಇವೆಲ್ಲವೂ ಕೂಡ ಒಂದು ಸಂಘಟನೆ ಮುಖಾಂತರ ಪ್ರಯತ್ನ ಮಾಡಿದ್ರೆ ಅವರು ಖಂಡಿತ ಜಯಗಳಿಸ್ತಾರೆ. ಆ ದೃಷ್ಟಿಯಿಂದ ರಾಜ್ಯಾದ್ಯಂತ ಇರ್ತಕ್ಕಂಥ ಬಿ ಎಂ ಟಿ ಸಿ ಮತ್ತು ಕೆ ಎಸ್ ಆರ್ ಸಿ now ನಿವೃತ್ತ ನೌಕರರು ಒಂದು ಸಂಘಟನೆಯನ್ನ ಪ್ರತಿ ಜಿಲ್ಲೆನಲ್ಲೂ ಪ್ರಾರಂಭ ಮಾಡಿ ನೋಂದಾವಣೆ ಮಾಡಿ ತಮ್ಮ ಹೋರಾಟನ ಪ್ರಾರಂಭ ಮಾಡಬೇಕು ಅಂತಕ್ಕಂಥದನ್ನ ನಾನು ಈ ಸಭೆಯ ಮೂಲಕ ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ಇವೆಲ್ಲವೂ ಕೂಡ ಹೋರಾಟದಿಂದ ಬರ್ಬೇಕೇ ಹೊರತು ಹಾಗೆ ನಾವು ಸುಖ ಸುಮ್ಮನೆ ನಾವು ಕೂತ್ಕೊಂಡ್ರೆ ಯಾವುದೇ ಒಂದು ಪ್ರತಿಫಲ ಸಿಕ್ಕಲ್ಲ ಈ ಒಂದಿನ ಇವತ್ತಿನ ಒಂದು ಈ ವಿದ್ಯಮಾನಗಳ ಪ್ರಕಾರ. ಆ ದೃಷ್ಟಿಯಿಂದ ನೀವೆಲ್ಲರೂ ಕೂಡ ರಾಜ್ಯಾದ್ಯಂತ ಈ ಒಂದು ಸಂಘಟನೆಯನ್ನ ಪ್ರಾರಂಭ ಮಾಡಿ ನೀವು ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಜೊತೆಗೆ K S R T C M D ಅವರು ಈ ಒಂದು ಪಿ ಎಫ್ ಕಮಿಷನರ್ಗೆ ಪತ್ರ ನೀಡಿದ್ದು ತಮಗೆಲ್ಲ ಗೊತ್ತಿದೆ. ಏನು ಟ್ರಸ್ಟ್ ರೂಲ್ಸ್ ಪ್ರಕಾರ ನಮಗೆ ಪೆನ್ಷನ್ ಕೊಡಿ ಅಂತ ಹೇಳಿ K S R T C M D ಕೊಟ್ಟಿದ್ದಾರೆ. ಆ ಒಂದು ಇದನ್ನ ಮನವಿ ಪತ್ರನ ಅಧಿಕಾರಿಗಳು ಹಾಗೆ ಇಟ್ಕೊಂಡು ಕೂತಿದ್ದಾರೆ. ಆದ್ರೆ ಈ pay K S R T C trust rules ಅಲ್ಲಿ ಏನ್ ಹೇಳುತ್ತೆ ಅಂತ ಅಂದ್ರೆ, ಟ್ರಸ್ಟ್ ರೂಲ್ಸ್ ಪ್ರಕಾರ ಯಾವುದೇ ನೌಕರ ಒಂದು ವೇಳೆ ಏನಾದ್ರು ಅಮೌಂಟ್ ಅನ್ನ ವ್ಯತ್ಯಾಸವಾಗಿ ಕಟ್ಟಿದ್ದೆ ಆದ್ರೆ ಅದನ್ನ ತುಂಬಿಸಿ ಅವರಿಗೆ ಅದನ್ನ ಸೆಟ್ರೇಟ್ ಮಾಡ್ಲಿಕ್ಕೆ ಅವಕಾಶ ಇದೆ. ಸಾಮಾಜಿಕ ನ್ಯಾಯ ಭಾರತೀಯ ಸಂವಿಧಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಪ್ರತಿ ಪ್ರತಿಪಾದಿಸಿರ್ತಕ್ಕಂಥ ಸಂಗತಿ ಏನು ಅಂತ ಅಂದ್ರೆ, ಯಾವುದೇ ಕಾನೂನು ಕಾಯ್ದೆಗಳು ಏನಿದ್ರು ಜನಸಾಮಾನ್ಯರ ಅನುಕೂಲಕ್ಕಾಗಿರೋದು. ಜನಗಳಿಗೆ ಅನುಕೂಲ ಆಗೋದಾದ್ರೆ ನೀವು ಕಾಯ್ದೆಯನ್ನು ಕಾಯ್ದೆಗಿಂತ ಜನರ ಅನುಕೂಲನೇ ಮುಖ್ಯ. ನೀವು ಯಾವುದೇ ಒಂದು strict rules of law need not be applied in any matter ಅಂತ ಹೇಳ್ತಾರೆ ಸಂವಿಧಾನದಲ್ಲಿ. ಅಷ್ಟೊಂದು ತೀಕ್ಷ್ಣವಾದ ಒಂದು ಪ್ರಬಲವಾದ ಕಾನೂನನ್ನ ಅನ್ವಯ ಮಾಡ್ಕೋಬೇಡಿ. ಸಾಮಾನ್ಯ ಜನರಿಗೆ ಅನುಕೂಲ ಆಗ್ತಕ್ಕಂತ ಕಾನೂನು ಇದ್ದ ಪಕ್ಷದಲ್ಲಿ ನೀವು ಅದನ್ನ ಕಾನೂನನ್ನ ಮಾರ್ಪಾಡು ಮಾಡಿ ನೀವು ಅವರಿಗೆ ಸವಲತ್ತು ಕೊಡಿ ಅಂತ ಹೇಳ್ತಾರೆ. ಆದ್ರೆ ಇವರು ಇರ್ತಕ್ಕಂತ ಸವಲತ್ತುಗಳನ್ನ ತಿರುಚಿ ಸವಲತ್ತು ಬರ್ದಂಗ್ ಮಾಡಿ ಈ ರೀತಿಯಾದ ಒಂದು ನಾಟಕ ಆಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಟ್ರಸ್ಟ್ ನಿಯಮಗಳ ಪ್ರಕಾರ ನೀವು ಪೆನ್ಷನ್ ಕೊಡ್ಲೇಬೇಕಾಗತ್ತೆ, ಅದನ್ನ ತಪ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ. ಇವೆಲ್ಲವೂ ಕೂಡ ಈ ಒಂದು ಇದರಲ್ಲಿ ಇದೆ ಸ್ನೇಹಿತರೆ. ಮತ್ತೆ ದೇಶಾದ್ಯಂತ ನಿಮ್ಗೆಲ್ಲ ಗೊತ್ತಿದೆ, ಹಲವಾರು ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಬಿ ಎಂ ಎಸ್, ಭಾರತೀಯ ಮಜ್ದೂರ್ ಸಂಘ, ಇಡೀ ಒಂದು ಪ್ರತಿಷ್ಠಿತ ಸಂಘ ಅದು. ಇಡೀ ದೇಶದಲ್ಲಿ ಸುಮಾರು ಹತ್ತು ಲಕ್ಷ ಜನ ಕಾರ್ಮಿಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಈ ಸಿ ಬಿ ಟಿ ಸಭೆಯಲ್ಲಿ ಬಿ ಎಂ ಎಸ್ ನ ಇಬ್ಬರು ಸದಸ್ಯರಿದ್ದಾರೆ. ಇಬ್ಬರು ಸದಸ್ಯರು ಒಂದು ಸಭೆಯಲ್ಲಿ ಅಟೆಂಡ್ ಆಗ್ತಾರೆ. ಆ ಒಂದು ಅತ್ಯಂತ ಪ್ರಬಲವಾದ ಸಂಘ ಈ ಬಿ ಎಂ ಎಸ್ ಸಂಘ. ಮತ್ತೆ ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿ ಅವರು ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಕೂಡ ಒಂದು ದೇಶಾದ್ಯಂತ ಇರತಕ್ಕಂತ ಒಂದು ಉತ್ತಮವಾದ ಸಂಘಟನೆ. ಮತ್ತೆ ರಾಷ್ಟ್ರೀಯ ಸಮನ್ವಯ ಸಮಿತಿ ಅದು ಕೂಡ ಈ ಒಂದು ನಾಗ್ಪುರ, ತಮಿಳುನಾಡು, ಕೇರಳ ಮತ್ತೆ ದೇಶದ ಎಲ್ಲಾ ಭಾಗಗಳು ಕೂಡ ಅದು ಒಂದು ಸಂಘಟನೆ ವ್ಯವಸ್ಥಿತವಾಗಿ ನಡೀತಾ ಇದೆ. ಈ ಎಲ್ಲ ಸಂಘಟನೆಗಳು ಕೂಡ ಅವರ ಉದ್ದೇಶ ಏನು ಅಂತ ಅಂದ್ರೆ ಕಾರ್ಮಿಕರಿಗೆ ಒಂದು ನ್ಯಾಯ ಕೊಡಿಸ್ಬೇಕು, ಒಂದು ನ್ಯಾಯಯುತ ಪಿಂಚಣಿ ಬರಬೇಕು, ಅನುಕೂಲ ಆಗ್ಬೇಕು. ಆ ದೃಷ್ಟಿಯಿಂದ ಈ ಎಲ್ಲ ಸಂಘಟನೆಗಳು ದೇಶಾದ್ಯಂತ ಹೋರಾಟ ಮಾಡ್ತಿದ್ದಾರೆ. ನಮ್ಮ ಎಲ್ಲ ಗುರಿ, ನಮ್ಮ ಎಲ್ಲರ ಗುರಿ ಏನು ಅಂತ ಅಂದ್ರೆ ನಮ್ಗೆ ನ್ಯಾಯಯುತವಾದ ಪೆನ್ಷನ್ ಕೊಡ್ಲೇಬೇಕು. ನೀವು ನೀವು ಕೊಡ್ಲಿಲ್ಲ ಅಂತ ಅಂದ್ರೆ ನಾವು ನಮ್ಮ ಹೋರಾಟನ ಕೈ ನಿಲ್ಸಲ್ಲ, ನಮ್ಮ ಹೋರಾಟನ ಮುಂದುವರಿಸ್ತೀವಿ. ಆ ದೃಷ್ಟಿಯಿಂದ ಸ್ನೇಹಿತರೆ, ಇವೆಲ್ಲವೂ ಕೂಡ ನಾವು ನಾವು ನಡೆಸ್ತಕ್ಕಂತ ಏನು ಕಾರ್ಯಕ್ರಮಗಳಿದಾವೆ, ಪ್ರತಿಭಟನಾ ಕಾರ್ಯಕ್ರಮಗಳು ಒಂದು ಸಂವಿಧಾನಾತ್ಮಕವಾಗಿ ನಾವು ಮಾಡ್ತಾ ಇದ್ದೇವೆ, ನ್ಯಾಯಯುತವಾಗಿ ಮಾಡ್ತಾ ಇದ್ದೇವೆ, ನಾವು ಶಾಂತಿಯನ್ನ ಕಾಪಾಡ್ತಾ ಇದ್ದೇವೆ, ಶಿಸ್ತನ್ನ ಕಾಪಾಡ್ತಾ ಇದ್ದೇವೆ, ನಮ್ಮ ಸಂಯಮ ಇವೆಲ್ಲವನ್ನೂ ಕೂಡ, ನಮ್ಮ ತಾಳ್ಮೆ, ಇವನ್ನ ನೀವು ಇನ್ನು ಮುಂದೆ ಪರೀಕ್ಷೆ ಮಾಡತಕ್ಕಂತ ಕಾಲ ಮುಗಿದೋಗಿದೆ. ಆ ದೃಷ್ಟಿಯಿಂದ ನೀವು ಕೂಡಲೇ ನಮ್ಮ ಒಂದು ಏನು ಬೇಡಿಕೆ ಇದೆ, ಬೇಡಿಕೆ ಈಡೇರಿಸ್ಬೇಕು ಅಂತೇಳಿ ನಾನು ಈ ಸಭೆಯ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಇಷ್ಟು ಕಾಲ ನಾನು ಮಾತನಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನಂತರ ನಾನು ಒಂದೆರಡು ಮಾತನಾಡ್ತೀನಿ. ಈಗ ಶ್ರೀ ಬ್ರಹ್ಮಚಾರಿ ಅವರು ಮಾತನಾಡ್ತಾರೆ.